ಎಲ್ಲರಿಗೂ ನಮಸ್ಕಾರ. Panchama Siri Kannada Jyothi YouTube ಚಾನಲ್ಗೆ ಸ್ವಾಗತ. ಈ ದಿನ ನಾನು ತಾಯಿ ಆಷಾಢ ಶುಕ್ರವಾರದಂದು ಚಾಮುಂಡೇಶ್ವರಿಯನ್ನು ನೆನೆದು ಮನೆಯಲ್ಲಿ ನಿಂಬೆಹಣ್ಣಿನ ದೀಪವನ್ನು ಆರತಿ ಮಾಡಿ ತಾಯಿನ ಪೂಜೆ ಮಾಡ್ತೀನಿ. ಮೊದಲನೇ ವಾರ 2 ದೀಪನ ಹಚ್ಚೋದು ನಿಂಬೆಹಣ್ಣಿನಿಂದ, ಎರಡನೇ ವಾರ 5 ದೀಪನ ಹಚ್ಚೋದು, ಮೂರನೇ ವಾರ 9, ನಾಲ್ಕನೇ ವಾರ 12, ಈ ರೀತಿ ಒಂದು ವಾರ ಮಿಸ್ ಆದರೂ ಕೂಡ 9 ಅಲ್ಲಿಗೆ ಬಂದು ನಿಲ್ಲುತ್ತೆ. ಒಂದು ವಾರ ಮಿಸ್ ಆದರೆ 5, 9, ಅಥವಾ ಮಿಸ್ ಆಗಲಿಲ್ಲ ಅಂದರೆ 12, ಈ ರೀತಿ ಮಾಡ್ತಾ ಬರ್ತೀನಿ. ಹೀಗೆ ಮಾಡೋದ್ರಿಂದ ನನ್ನ ಮನಸ್ಸಿಗೆ ತುಂಬಾ ಖುಷಿಯಾಗುತ್ತೆ. ನಾನು ಹರಕೆ ಹೊತ್ಕೊಂಡು ಮಾಡ್ತಾ ಇರೋದ್ರಿಂದ ನನ್ನ ಮನಸ್ಸಿಗೇನೋ ಒಂಥರ ಸಮಾಧಾನ ಅಂತ ಹೇಳ್ಬೋದು. ಹಾಗಾಗಿ ನಾನು ಈ ಇಡೀ ಇದರಲ್ಲಿ ನಾನು ನಾನ್ ವೆಜ್ನ ತಿನ್ನೋದಿಲ್ಲ ಅಥವಾ ನಾನ್ ವೆಜ್ಜನ್ನು ಮಾಡೋದು ಇಲ್ಲ ಮನೆಯಲ್ಲಿ. ಹೊರಗಡೆ ನಮ್ಮ ಮಕ್ಕಳೆಲ್ಲ ತಿಂತಾರೆ, ಮಾಡ್ಕೊತಾರೆ, ಮನೆಯಲ್ಲಿ ಮಾಡೋದಕ್ಕೆ ಹೋಗೋದಿಲ್ಲ ಅಷ್ಟೇ. ಹೀಗೆ ನನ್ನ ದಿನ, ಇವತ್ತಿನ ದಿನನ ದೀಪಗಳನ್ನ ಬೆಳಗೋದ್ರ ಮುಖಾಂತರ ನಾನು ಸ್ಟಾರ್ಟ್ ಮಾಡಿದ್ದೀನಿ. ದೀಪಗಳನ್ನ ಹಚ್ತಾ ಇದ್ರೇ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ನಮ್ಮಲ್ಲಿ. ನಮ್ಗೆ ಹುಷಾರಿಲ್ಲ ಅಂದರೂ ಕೂಡ, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಈ ಸಲ ಅಂತ ಅಂದರೂ ಕೂಡ ಆ ತಾಯಿ ನಮಗೆ ಆ ಶಕ್ತಿನ, ಮಾಡುವಂಥ ಶಕ್ತಿನ ದಯಪಾಲಿಸ್ತಾಳೆ ಅಂತ ಹೇಳ್ಬೋದು. ಅಷ್ಟು ನಂಬಿಕೆ ನನಗೆ. ನಂಬಿಕೆ ಹೇಗೆ ಬಂತು ಅಂತ ಕೇಳೋದಕ್ಕೆ ಹೋದರೆ, ನನಗೆ ಆಗ ನನ್ನ ಎರಡೂ ಮಕ್ಕಳದ್ದು ನಾರ್ಮಲ್ ಡೆಲಿವರಿನೇ ಆಗಿದ್ದು, ನನ್ನ ಈ ಮೂರನೇ ಮಗಂದ್ರಲ್ಲಿ ಆಪ್ರೇಷನ್ ಮಾಡಲೇಬೇಕು ಅನ್ನೋ ಥರ ಆಗೋಯಿತು. ಆ ದಿನ ಆಷಾಢ ಶುಕ್ರವಾರ ಆಗಿತ್ತು. ಎಲ್ಲ ತಾಯಿನ ಪೂಜೆ ಮಾಡಿ ನಾನು ರೆಡಿ, ದೀಪ ಎಲ್ಲ ಹಚ್ಚಿ, ನನ್ನ ಮಗಳದ್ದು ಬರ್ತಡೇ ಇತ್ತು ಆಗ, ಎರಡನೇ ಮಗಳದ್ದು. ಆ ಬರ್ತಡೇಗೆಲ್ಲ ಕೇಕ್ ಕಟ್ ಮಾಡಿಸಿ ಟೈಮಲ್ಲಿ ನನಗೆ ಹೊಟ್ಟೆ ನೋವು ಬಂತು. ಅಡ್ಮಿಟ್ ಮಾಡಿದ್ರೆ ಆಪ್ರೇಷನ್ ಮಾಡಲೇಬೇಕು ಅಂತ ಬೇರೆ ಹೇಳಿಬಿಟ್ರು. ಹಾರ್ಟ್ ಬೀಟು ಪಾಪುಗೆ ಇದಾಗಿದೆ, ವೇರಿಯೇಷನ್ ಇದೆ, ಹಾಗಾಗಿ ಆಪ್ರೇಷನ್ ಮಾಡಲೇಬೇಕು ಅಂತ ಹೇಳಿಬಿಟ್ರು. ಇದೇನು ಈಗ ಹೇಳ್ಬಿಟ್ರಲ್ಲ ಅಂತ ಹೇಳಿದ್ರೆ, ಇಲ್ಲ ನಾನು ನಾರ್ಮಲ್ ಡೆಲಿವರಿನೇ ಆಗಬೇಕು. ಆವಾಗ ನಾನು ಬೇಡ್ಕೊಂಡಿದ್ದು, ಇಲ್ಲ ನನಗೆ ನಾರ್ಮಲ್ ಡೆಲಿವರಿನೇ ಆಗುತ್ತೆ, ಆಗಿದೆ, ನಾನು ಮುಂಚೆ ಎಲ್ಲಿ ತೋರಿಸಿದ್ನೋ ಅದೇ ಆಸ್ಪತ್ರೆಗೆ ಹೋಗೋಣ, ಅಲ್ಲೇ ನಾರ್ಮಲ್ ಡೆಲಿವರಿ ಮಾಡಿಸ್ಕೊಳ್ಳೋಣ ಅಂತೇಳಿ. ಅಲ್ಲಿ ಏನೂ ಇಲ್ಲ, ಹಾರ್ಟ್ ಬೀಟ್ ಚೆನ್ನಾಗಿದೆ ಮಗುದು ಅಂತ ಹೇಳಿ ಮರುದಿನ ಮಾರನೆಗೆ ಬೆಳಗಿನ ಜಾವ ಅವನಿಗೆ ನಾರ್ಮಲ್ ಡೆಲಿವರಿನೇ ಆಯಿತು. ಆವಾಗ ನಾನು ಸಂಕಲ್ಪ ಮಾಡಿಕೊಂಡಿದ್ದೆ, ನಿನ್ನ ದಿನ ನಿನ್ನ ಪೂಜೆ ಮಾಡಿ ಇಷ್ಟೆಲ್ಲ ನಾನು ನಿನ್ನ ಭಕ್ತಿಯಿಂದ ಬೇಡ್ಕೊತೀನಿ, ನನಗೆ ಯಾಕೆ ಇಷ್ಟು ಕಷ್ಟ ಕೊಡ್ತಾ ಇದೀಯ ತಾಯಿ, ನಿನ್ನ ಸೇವೆನ ನಾನು ಮಾಡ್ತೀನಿ, ಪೂಜೆ ಮಾಡ್ತೀನಿ, ನಿನ್ನ ವ್ರತ ಮಾಡ್ತೀನಿ, ನಾನು ನನಗೆ ಒಳ್ಳೇದು ಮಾಡು ಅಂತ ಕೇಳಿಕೊಂಡೆ. ಹಾಗಾಗಿ ಈ ವ್ರತನ ಸ್ಟಾರ್ಟ್ ಮಾಡಿದೆ. ಇವತ್ತಿನ ತಿಂಡಿಗೆ ತರಕಾರಿ ಹಾಕಿ ಬಾತ್ ಮಾಡಿತ್ತು. ಮತ್ತು ನನ್ನ ಮಗಳಿಗೆ ಸಿರಿಧಾನ್ಯದಲ್ಲಿ ಅದೇ ಸೇಮ್ ಮಸಾಲೆನೇ ತೊಗೊಂಡು ಅವಳಿಗೆ ಸಪ್ರೇಟಾಗಿ ಒಂದು ಬಾತ್ ಮಾಡಿತ್ತು. ಇದಕ್ಕೆ ಜೊತೆಗೆ ಮೊಸರು. ಅನಂತರ ಮಕ್ಕಳನ್ನೆಲ್ಲ ಶಾಲೆಗೆ ಕಳಿಸಿ ನನ್ನ ಪೂಜೆ ಕೂಡ ಮುಗಿಸಿ ನಾವು ದೇವಸ್ಥಾನಕ್ಕೆ ಹೊರಡೋದಕ್ಕೆ ರೆಡಿ ಆದ್ವಿ. ಇಲ್ಲೇನೆಂದರೆ ನಾನು ಈ ವ್ರತನ ದೇವಸ್ಥಾನದ ಮೆಟ್ಲು ಏನಿದೆ, 1001 ಮೆಟ್ಲಿದೆ ಚಾಮುಂಡೇಶ್ವರಿ ಪಾದ ಅಂತ ಹೋಗ್ತೀವಲ್ಲ ಅಲ್ಲಿ ಆ ಹತ್ತಿ ನಾನು ಕುಂಕುಮ ಹಚ್ಚಿ ನಂತರ ತಾಯಿ ದರ್ಶನ ಪಡೆದು ಅಲ್ಲಿಂದ ಹೊರಗೆ ಬಂದ ಮೇಲೆ ಪ್ರಸಾದ ತಿಂದು, ಅಲ್ಲಿ ಹೊರಗಡೆ ಏನು ಪ್ರಸಾದ ಕೊಡ್ತಾರೆ ದೇವ್ರದ್ದು ಅದನ್ನು ಸ್ವೀಕರಿಸಿ ತಿಂದು ನಂತರ ನಾವು ಒಂದೊತ್ತು ಊಟ ಥರ ಮಾಡಿ ಆ ದಿನದ ವ್ರತನ ಮುಗಿಸ್ತೀನಿ ಅಂತ ಅಂದ್ಕೊಂಡಿದ್ದು, ಸಂಕಲ್ಪ ಮಾಡಿದ್ದಿದ್ದು ನಾನು. ಹಾಗೆ ಕೂಡ ಮಾಡಿದೆ. ಅಥವಾ ಪ್ರಸಾದ ಅಲ್ಲಿ ಏನಾದರೂ ನಮಗೆ ಸಿಗಲಿಲ್ಲ ಅಂತ ಅಂದರೆ ಮನೆಗೆ ಬಂದು ನಾವೇನು ಮಾಡಿರ್ತೀವೋ ಅದನ್ನೇ ಒಂದೊತ್ತು ಊಟ ಮಾಡಿ ಆ ವ್ರತನ ಮುಗಿಸುವಂಥದ್ದು. ಈ ರೀತಿ ನಾನು ಮಾಡ್ಕೊಂಡೋಗಿದ್ದು. ಹಾಗಾಗಿ ಹೊರಡೋಣ ಅಂತ ಎಲ್ಲ ತಯಾರಿನೂ ಮಾಡಿಕೊಂಡು ನಾನು ನಮ್ಮ ಮನೆಯವರಿಬ್ಬರೇ ಹೊರಟಿದ್ದು ಈ ಸಲ. ಮುಂಚೆ ಎಲ್ಲ ನಮ್ಮ ಮಕ್ಕಳು ಎಲ್ಲ ಒಟ್ಟಿಗೆ ಹೊರಡ್ತಾ ಇದ್ವಿ. ಈ ಸಲನೇ ಮಿಸ್ ಆಗಿರೋದು. ಅಂದರೆ ಸ್ವಲ್ಪ ರಜಾ ಸ್ಕೂಲಲ್ಲಿ ಕಾಲೇಜಲ್ಲೆಲ್ಲ ರಜಾ ಹಾಕೋದು ಸ್ವಲ್ಪ ಪ್ರಾಬ್ಲಮ್ ಆಗಿ ಈ ವಾರ ಮಿಸ್ ಮಾಡಿದ್ದಾರೆ. ನೆಕ್ಸ್ಟ್ ವಾರ ಏನಾದರೂ ಟೈಮ್ ಇದ್ದರೆ ಹೋಗೋದಾ ಅಂತ ಮಕ್ಕಳೆಲ್ಲ ಡಿಸೈಡ್ ಮಾಡಿಕೊಂಡ್ರು. ಸರಿ ಅಂತ ಹೇಳಿ ನಾವು ನಮ್ಮ ಮನೆಯವರು ಹೊರಟ್ವಿ. ಏನಂದರೆ ನಾವು ನಮ್ಮ ತಾಯಿ ತುಂಬ ಚಾಮುಂಡೇಶ್ವರಿ ಭಕ್ತೆ. ಏನಂದರೆ ಅವರು ಪ್ರತಿ ದಿನಾನೂ ಅವರು ಚಾಮುಂಡೇಶ್ವರಿ ಕುಂಕುಮನ ಇಟ್ಕೊಳ್ಳೇಬೇಕು. ಅವರಿಂದ ನನಗೆ ದೇವರ ಮೇಲೆ ಅಷ್ಟು ನಂಬಿಕೆ ಅಂತ ಹೇಳ್ಬೋದು. ಅವರು ಯಾವಾಗ್ಲೂ ಪ್ರತಿದಿನವೂ ಕುಂಕುಮ ಹಚ್ಕೊಂಡು, ಅವರು ಬೇರೆ ಯಾವುದೇ ಕುಂಕುಮನೂ ಇಡೋದಿಲ್ಲ, ಆರ್ಟಿಫಿಷಿಯಲ್ ಸ್ಟಿಕ್ಕರ್ನೂ ಇಡೋದಿಲ್ಲ. ಹಣೆಬೊಟ್ಟು ಥರದ್ದು. ನಾನು ಹಣೆಬೊಟ್ಟು ಎಲ್ಲ ಇಡ್ತೀನಿ, ಆದರೆ ಈ ಚಾಮುಂಡೇಶ್ವರಿ ಕುಂಕುಮನ ನಾನು ನಮ್ಮ ತಾಯಿ ಥರನೇ ಪ್ರತಿದಿನ ಹಚ್ಕೊತೀನಿ. ಬೇರೆ ಬೇರೆ ಮೈಲಿಗೆ ಆದ ಟೈಮಲ್ಲೆಲ್ಲ ಹೊರತುಪಡಿಸಿ ಅಷ್ಟೇ. ಏನಂದರೆ ಇದೊಂದು ನನಗೆ ಪಾಸಿಟಿವ್ ಎನರ್ಜಿ. ನಾವು ಮುಖ ತೊಳೆದು ಹಣೆಗೆ ಬೊಟ್ಟಿಟ್ಟೇ ಪ್ರತಿಯೊಂದು ಒಂದು ಲೋಟ ನೀರು ಕುಡಿಯೋಕ್ಕಾಗಲಿ, ತಿಂಡಿ ತಿನ್ನೋಕ್ಕಾಗಲಿ, ಏನೇ ಒಂದು ದಿನಚರಿನ ನಾವು ಸ್ಟಾರ್ಟ್ ಮಾಡೋದು. ಹಾಗಾಗಿ ಇದು ನನಗೆ ಅಭ್ಯಾಸ ಆಗ್ತಾ ಬಂದುಬಿಟ್ಟಿದೆ. ನಮ್ಮ ತಾಯಿ ಕೂಡ ಹಾಗೆ ಮಾಡ್ತಾಯಿರೋದು. ಅವ್ರನ್ನ ನೋಡಿ ಅಂತ ಅಲ್ಲದೇ ಇದ್ರೂ ಕೆಲವೊಂದು ಪರಿಸ್ಥಿತಿಗಳು, ನಮ್ಮ ಮನೆಯವ್ರಿಗಾಗಿರೋ ತೊಂದರೆ, ಇದನ್ನೆಲ್ಲ ನೋಡಿ ನಾನು ಸಂಕಲ್ಪ ಮಾಡ್ಕೊಂಡಿರೋದು. ನಂತರ ನಾವು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಅರಿಶಿನ ಕುಂಕುಮ ಎಲ್ಲ ಅವರೇ ಇಟ್ಟಿರ್ತಾರೆ. ಇದನ್ನು ತಗೊಂಡು ಅಲ್ಲಿ ನಾವು ಏನು ದೇವ್ರ ಪೂಜೆ ಮಾಡಿ ಹಂತಕ್ಕೆ ಹಚ್ಕೊತಾ ಹೋಗೋದು. ಇಲ್ಲಿ ಪ್ಲಾಸ್ಟಿಕ್ ಎಲ್ಲ ಬ್ಯಾನ್ ಆಗಿದೆ ಅಂತ ನಮ್ಮ ಹತ್ರ ಏನೇನಿದೆ ಎಲ್ಲನೂ ಕಿತ್ಕೊಂಡ್ಬಿಟ್ರು ಅವರು. ನಾವೀಗ ಹಚ್ಕೊಂಡು ಹೋಗ್ತಾ ಇರೋದಷ್ಟೇ. ಪೂಜೆ ಮಾಡಲಿಕ್ಕೂ ಕೂಡ ಬಿಡಲಿಲ್ಲ ಅಲ್ಲೆಲ್ಲ. ಇದೆಲ್ಲ ಕ್ರೌಡ್ ಆಗುತ್ತೆ, ಇದಾಗುತ್ತೆ ಅಂತ ಎಲ್ಲ ಫುಲ್ ಸೆಕ್ಯೂರಿಟಿ ಥರ ಅರೇಂಜ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಹತ್ಕೊಂಡು ಹೋಗ್ತಾಯಿದ್ವಿ. ನಾವು ಕುಂಕುಮ ಹಚ್ಕೊಂಡು ಹೋಗೋರು ಇರ್ತಾರೆ. ಇಲ್ಲಿ ಮಂಡಿ ಸೇವೆ ಮಾಡೋವಂಥವ್ರು ಇರ್ತಾರೆ. ಮತ್ತು ಕರ್ಪೂರನ ಹಚ್ಕೊಂಡು ಪ್ರತಿ ಒಂದು ಹಂತಕ್ಕೂ ಕರ್ಪೂರ ಹಚ್ಕೊಂಡು, ಅಕ್ಷತೆ ಹಾಕ್ಕೊಂಡು, ಒಂದೊಂದು ಹೂವಿಟ್ಟು, ಕುಂಕುಮ ಹಚ್ಚಿ ಕೂಡ ಮಾಡೋರು ಇರ್ತಾರೆ. ಎಷ್ಟು ದೃಢವಾಗಿ ನಂಬಿರ್ತಾರೆ ಇಲ್ಲಿ ಭಕ್ತರು ಅಂತ ಹೇಳಿದ್ರೆ, ತಾಯಿ ಅಷ್ಟೇ ಶಕ್ತಿ ಕೊಡ್ತಾಳೆ ಎಲ್ಲರೂ ಪ್ರತಿಯೊಬ್ರಿಗೂ. ಅಷ್ಟು ಎನರ್ಜಿ ಇದು ನಮಗೆ ನಿಂತ್ಕೊಳ್ಳೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಹತ್ತೋಕ್ಕಾಗಲ್ಲ ಅಂತ ಅಂದರೂ ಕೂಡ ಅಷ್ಟು ಎನರ್ಜಿ ಇರುತ್ತೆ. ನನಗೂ ಕೂಡ ಹತ್ತುವಾಗ ಅದೇ ಎನರ್ಜಿ ಬಂದಿರೋದು. ಪ್ರತಿ ವರ್ಷ ನಾನು ಈ ಯಲ್ಲಮ್ಮ ತಾಯಿನ ದರ್ಶನ ಮಾಡ್ತೀನಲ್ಲ, ನನಗೆ ಎನರ್ಜಿ ಡ್ರಾಪ್ ಆಗ್ತಾ ಇದೆ ಅಂತ ಅನ್ನುವಾಗಲೇ ನನಗೆ ಆ ತಾಯಿ ಕಾಣಿಸ್ಕೊತಾಳೆ ಎಲ್ಲಮ್ಮ. ನನಗೊಂದ್ಸಲ ಅಲ್ಲಿಗೆ ಹೋಗಬೇಕು ಅಂತ ತುಂಬ ಆಸೆ ನನಗೆ, ಎಲ್ಲಮ್ಮ ತಾಯಿ ದರ್ಶನ ಮಾಡಬೇಕು ಅಂತ. ನಾನು ನಿಂತ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ನಮ್ಮ ಮನೆಯವರೇ ಹಿಡ್ಕೊತಿದ್ರು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ದೂರದಲ್ಲಿ. ನಂತರ ಆಮೇಲೆ ಆ ತಾಯಿ ದರ್ಶನ ಮಾಡಿದ ತಕ್ಷಣ, ಕೈ ಮುಗಿದ ತಕ್ಷಣ ಒಂದು ಎನರ್ಜಿ ಅನ್ನೋದೊಂದು ಬಂತು. ತುಂಬ ಖುಷಿಯಾಯಿತು. ಹೇಗೆ ಹೋದೆ ನಾನು ಬೆಟ್ಟ ಹತ್ತದೆ ಅಂತಲೇ ಗೊತ್ತಾಗಲಿಲ್ಲ ಹಾಗೆ. ಇಲ್ಲಿ ಒಳಗಡೆ ದೇವಸ್ಥಾನದಲ್ಲಿ ಒಂದು ಶಿವನ ದೇವಸ್ಥಾನ ಇದೆ ಗುಹೆ ಒಳಗಡೆ, ಅದು ಮಹಾಬಲೇಶ್ವರ ಅಂತ ಅಂದ್ಕೊತೀನಿ. ಆ ದೇವಸ್ಥಾನದ ಮುಗಿಸಿ ಹೊರಗಡೆ ನಂದೀಶ್ವರಂದು ದೇವಸ್ಥಾನದ್ದು ದೊಡ್ಡದು ನಂದೀಶ್ವರ ಇದೆ ಇಲ್ಲಿ, ನಿಮಗೆ ಗೊತ್ತಿರ್ಬೋದು, ನಂದಿ ಬೆಟ್ಟ ಅಂತ ಹೇಳಿ ಇದು ದೇವ್ರದ್ದು ಹೇಳ್ತಾರೆ. ನಂತರ ಆ ದೇವಸ್ಥಾನನೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಸ್ಟಾರ್ಟ್ ಮಾಡಿದ್ವಿ ಹತ್ತಲಿಕ್ಕೆ. ಇಲ್ಲೆಲ್ಲ ದೇವ್ರದ ಜಪ ಮಾಡಿಕೊಂಡು ಕಂಸಾಳೆ ಎಲ್ಲ ನುಡಿಸ್ಕೊಂಡು ಹೆಜ್ಜೆ ಹೆಜ್ಜೆಗೂ ಇರುತ್ತೆ ಇಲ್ಲಿ. ಹೆಜ್ಜೆ ಹೆಜ್ಜೆಗೂ ದೇವ್ರದ ದೇವಸ್ಥಾನಗಳು ಕೂಡ ಇದೆ. ಉದ್ದಕ್ಕೂ ಯಾವುದು ಕಾಲಭೈರವೇಶ್ವರ ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ ಇದೆ. ಒಂದೊಂದು ಮೂರ್ತಿಗಳು ಪ್ರತಿಯೊಂದು ಎಲ್ಲ ಅಂತ ಹತ್ತುವಾಗ್ಲೂ ಏನು ಬೇಜಾರಂತ ಏನೂ ಇಲ್ಲ. ಎಷ್ಟು ಎನರ್ಜಿ ಇಟ್ಟು ಹೋದ್ರೂ ಕೂಡ ಅಲ್ಲಿ ದರ್ಶನಕ್ಕೆ ಅಂತ ನಾವು ಆ ಬೆಟ್ಟ ನೋಡಿದಾಗ್ಲೇ, ಆ ದೇವ್ರದ್ದು ಕಳಶ ನೋಡಿದಾಗ್ಲೇ ಒಂದು ಖುಷಿ. ನಂತರ ಎಲ್ಲ ಹೋಗಿ ತಲುಪಿದ್ವಿ. ಇಲ್ಲಿ ಎಷ್ಟು ರಶ್ ಇತ್ತು ಅಂತಂದರೆ 300 ರೂಪಾಯಿ ಟಿಕೆಟು ಕೂಡ ಧರ್ಮದರ್ಶನ ಟಿಕೆಟ್ ಥರನೇ ಆಗಿಬಿಟ್ಟಿದೆ. ಧರ್ಮದರ್ಶನಕ್ಕೆ ಹೋಗಿ ನಿಂತ್ಕೊಂಡ್ರು ಅದೇ ಖಾಲಿ, ಟಿಕೆಟೇ ಜಾಸ್ತಿ. ಇಲ್ಲಿ ಯಾರಿಗೋ ಒಬ್ರಿಗೆ ದೇವ್ರು ಬಂದುಬಿಟ್ಟಿತ್ತು, ಹಾಗಾಗಿ ಅವರು ಕಾಯಿ ಹೊಡೀರಿ ಅಂತ ಹೇಳ್ತಾಯಿದ್ರು. ಕಾಯಿ ಹೊಡೆದ್ಮೇಲೆ ಟಕ್ ಅಂತ ಎದ್ದು ಹೊಂಟೋಗ್ಬಿಟ್ರು ಅತ್ಲಾಗೆ. ನಾವು ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ವಿ ಅವ್ರನ್ನ ನೋಡಿಕೊಂಡು. ನಂತರ ಇಲ್ಲಿ ಏನು ಪೂಜೆ ಸಾಮಾನುಗಳೆಲ್ಲ ಇಟ್ಕೊಂಡು ವ್ಯವಸ್ಥೆ ಅಂತ ಏನಂದರೆ ಪ್ರದಕ್ಷಿಣೆ ಹಾಕೋ ಹಾಗಿಲ್ಲ ಇಲ್ಲಿ, ಅಪ್ರದಕ್ಷಿಣೆ ಹಾಕೋ ಆ ಥರ ಸೆಕ್ಯೂರಿಟಿ ಇತ್ತು. ನಾವು ದೇವ್ರನ್ನ ಬಳಸ್ಕೊಂಡು ಹೋಗೋ ಹಾಗಿರಲಿಲ್ಲ, ಹಿಂಭಾಗದಿಂದ ಹೋಗಬೇಕು. ಮುಂಭಾಗದಲ್ಲೆಲ್ಲ ಫುಲ್ಲು ಎಲ್ಲ ತಡೆಗಟ್ಟಿ ಎಲ್ಲ ಈ ಕಡೆ ಸೈಡೇ ಓಡಾಡಬೇಕು ಅನ್ನೋ ಹಾಗೆ ಮಾಡಿದರು. ನಂತರ ನಾವು ಅಲ್ಲಿ ಒಂದು ಶಿವನ ದೇವಸ್ಥಾನ ಇದೆಯಲ್ವ, ಶ್ರೀ ಚಾಮುಂಡೇಶ್ವರಿಗೆ ಪ್ರಿಯವಾದ ಶಿವನ ದೇವಸ್ಥಾನ ಅದು. ತಾಯಿನ ನೋಡೋಕೆ ಸಲುವಾಗಿಯೇ ಅಲ್ಲಿಗೆ ಹುಡ್ಕೊಂಡು ಬಂದಿರೋವಂಥ ದೇವರು ಅಂತ ಅದೊಂದು ಪ್ರತೀತಿಯಲ್ಲಿ. ನಂತರ ಅದರ ಹಿಂಭಾಗದಲ್ಲಿ ದುರ್ಗಾ ತಾಯಿದು ದೇವಸ್ಥಾನ ಇದೆ. ಅಲ್ಲಿ ಹೋಗಿ ಕೈ ಮುಗಿದು ನಾವು ಧರ್ಮದರ್ಶನಕ್ಕೆ ನಿಂತ್ಕೊಂಡ್ವಿ. ಫಸ್ಟು ಟಿಕೆಟ್ ತೊಗೊಂಡು 50 ರೂಪಾಯಿ ಟಿಕೆಟ್ಗೆ ಹೋಗೋಣ ಅಂತಲೇ ಹೋಗಿದ್ವಿ. ಅಲ್ಲಿ ತುಂಬಾ ರಶ್ ಇತ್ತು. ಅದೂ ಅದಕ್ಕಿಂತ ಇದೇ ಕಡಿಮೆ ರಶ್ಶು ಇಲ್ಲ, ಇದಕ್ಕೆ ಹೋಗೋಣ ನಡಿ ಅಂತ ಕರ್ಕೊಂಡು ಬಂದ್ಬಿಟ್ರು ನಮ್ಮ ಮನೆಯವರು. ಅಲ್ಲಿ ನೋಡಿದ್ರೆ ಏನು ರಶ್ಶು ಅಂತ ಅಂದರೆ ಸಿಕ್ಕಾಬಟ್ಟೆ. ಈಚೆ ಕಡೆ ನೋಡಿದ್ರೆ ಜನನೇ ಇಲ್ಲ, ಒಳಗಡೆ ಸಿಕ್ಕಾಬಟ್ಟೆ ಜನ ಇದ್ದಾರೆ. ಅಲ್ಲದೆ ಮಳೆ ಬೇರೆ ಬಂದ್ಬಿಡ್ತು ತಗೋ, ಎಲ್ಲ ನುಗ್ಗಿ ಪಚಿತಿ ಮಾಡಿ ಒಬ್ಬರು ಪೊಲೀಸರು ಇರಲಿಲ್ಲ ಅಲ್ಲಿ. ಎಷ್ಟು ಪ್ರಾಬ್ಲಮ್ ಆಯಿತು ಅಂತಂದರೆ ಅಷ್ಟೆಲ್ಲ ಕಿತ್ತಾಡಿ ಗಲಾಟೆ ಮಾಡಿಕೊಂಡ್ರು ಒಬ್ಬರೂ ತಿರುಗಿ ನೋಡೋರಿಲ್ಲ. ಎಲ್ಲ ಏನು ಸೌತೆಕಾಯಿ ಅಂತೆ, ಮಾವಿನಕಾಯಿ ಅಂತೆ, ಚುರುಮುರಿ ಅಂತೆ ಅಂತ ತಿನ್ಕೊಂಡು ಈಚೆ ಕಡೆ ಕೂತಿದ್ದಾರೆ ಪೊಲೀಸ್ ಸ್ಟೇಷನಲ್ಲಿ, ಈಚೆ ಕಡೆ ಒಳಗಡೆ ಪೊಲೀಸ್ನವರೆಲ್ಲ. ಆಮೇಲೆ ಏನಾಯಿತು, ಒಳಗಡೆ ಹೋಗ್ಬಿಟ್ಟು ಪಾಪ ಎಲ್ಲ ಲೇಡೀಸ್ಗಳು ಎಲ್ಲ ಪ್ರತಿಯೊಬ್ಬರು ಜೆಂಟ್ಸು ಯಾರಾಗಿರ್ಬೋದು ಎಲ್ಲರೂ ಬೈದರು ಪೊಲೀಸ್ನವ್ರನ್ನ, ನೀವು ಈ ಥರ ಎಲ್ಲ ಮಾಡಿದ್ದೀರ ಅಂತ. ಮತ್ತು ಆಮೇಲೆ ಎಷ್ಟೋ ಹೊತ್ತು ಮೇಲೆ ಕೊನೆಯಲ್ಲಿ ನಾವು ಒಳಗಡೆ ಹೋದಾಗ, ಅಂದರೆ ಈಚೆ ಕಡೆ ಸರೌಂಡಿಂಗ್ ಅಲ್ದಿರ ಒಳಗಡೆ ಹೋದ್ಮೇಲೆ ಆಮೇಲೆ ಪೊಲೀಸರು ಬಂದು, ಆಗಲೂ ಪಾಪ ಅವ್ರು ಏನೂ ಮಾಡಲಿಲ್ಲ, ಸುಮ್ಮನೆ ನೋಡ್ತಾ ನಿಂತಿದ್ರು ಅಷ್ಟೇ. ಜನ ನುಗ್ಗಾಡೋರು ನುಗ್ಗಾಡೋರೆ, ತಲೆ ಸುತ್ತ ಬಂದು ಬೀಳೋರೇನೆ, ಹೊತ್ಕೊಂಡು ಹೋಗೋರೇನೆ, ಅಷ್ಟೆಲ್ಲ ಪಚಿತಿ ಆಯಿತು. ಈ ಸಲ ಅಂತೂ ತುಂಬ ಅಂದರೆ ತುಂಬ, ನಾವು ಹೋಗಿ 10, 10:30, 11 ಗಂಟೆಗೆ ಹೋಗಿ ನಿಂತ್ಕೊಂಡವ್ರು ನಾವು ಅಲ್ಲಿ. ಎಷ್ಟು ಅಷ್ಟೊತ್ತು ಅಂತಂದರೆ ನಾವು ಈಚೆ ಕಡೆ ಬಂದಾಗ 7:30 ಅಂತ ಅನಿಸುತ್ತೆ, 7:30, 7:45 ನಾವು ಈಚೆ ಬಂದಾಗ. ನಂತರ ಅಂತ ಇಳಿದು ಬರೋ ಅಷ್ಟರಲ್ಲಿ 7:30, 8 ಗಂಟೆ, 8:30 ಆಗೋಗಿತ್ತು. ನಮಗೆ ಪ್ರಸಾದನೂ ಸಿಗಲಿಲ್ಲ, ಹಾಗಾಗೋಯ್ತು. ಅಷ್ಟು ಜನ ಈ ಸಲ. ಏನಂದರೆ ಫಸ್ಟ್ ಯಾರು ಬಂದಿರ್ತಾರೋ ಆ ಕಡೆಯಿಂದ ಗೇಟ್ ಒಬ್ಬರದ್ದು ತೆಗೆದುಬಿಟ್ಟು ಫುಲ್ಲು ನುಗ್ಗಿಬಿಟ್ರು. ನುಗ್ಗಿದ್ರೆ ಏನಾಯಿತು, ನಾವು ಫಸ್ಟ್ ಇದ್ದವರು ಲಾಸ್ಟಿಗೆ ಆಗ್ಬಿಟ್ವಿ. ಲಾಸ್ಟಲ್ಲಿದ್ದವರೆಲ್ಲ ಫಸ್ಟ್ ಬೇಗ ಬಂದ್ಬಿಟ್ಟು ಮುಂದಗಡೆ ಹೋಗಿ ಸೇರ್ಕೊಂಡ್ಬಿಟ್ರು, ಹಾಗಾಗೋಯ್ತು. ಅಯ್ಯೋ ದೇವರೇ ಅನ್ನಂಗಾಗೋಯ್ತು. ಇಷ್ಟು ರಶಲ್ಲಿ ಇಷ್ಟು ಹಿಂಸೆನಲ್ಲೂ ದೇವ್ರ ದರ್ಶನ ಮಾಡಬೇಕಾ ಮಾಡಬೇಕಾ ಅಂತ ಎಲ್ಲ ಅಷ್ಟು ಬೇಜಾರು ಮಾಡ್ಕೊಂಡಿದ್ರು. ಮಧ್ಯದಲ್ಲಿ ಈ ಕೋತಿಗಳು ಪಾಪ ನಮ್ಮ ಬೇಜಾರನ್ನೆಲ್ಲ ಹೋಗ್ಸಿದ್ರು. ಅದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಅದ್ರ ಜೊತೆ ಆಟ ಆಡಿಕೊಂಡು, ಈ ಸಿಚುಯೇಷನ್ ಅಂತೂ ತುಂಬಾ ಹಿಂಸೆ ಆಗೋಯಿತು. ಅಲ್ಲಿ ಹೋಗಿ ದರ್ಶನ, ತಾಯಿ ದರ್ಶನ ಮಾಡೋದೇ ಕಷ್ಟ. ಅಷ್ಟೆಲ್ಲ ಕಷ್ಟಪಟ್ಕೊಂಡು ಹೋಗಿರ್ತೀವಿ, ದರ್ಶನ ಮಾಡಿಕೊಂಡು ಅಲ್ಲಿ 5 ನಿಮಿಷಕ್ಕೆ ತಳ್ಳಿಬಿಡ್ತಾರೆ, ನೋಡೋಕ್ಕೆ ಅವಕಾಶ ಕೊಡೋಲ್ಲ. ಅಷ್ಟು ಫಾಸ್ಟಾಗಿ ಕಳಿಸ್ತಿದ್ರು ಕೂಡ ಜನಗಳು ಎಷ್ಟು ಬರ್ತಾರೆ ಅಂತಂದರೆ ಅಲ್ಲಿ 5 ಅವರ್ 6 ಅವರ್ ನಿಂತ್ಕೊಂಡು ನೋಡೋದು ಅದು ಒಂದು ಹಿಂಸೆನೇ ಭಾಳ ಕಷ್ಟ. ಎಷ್ಟೋ ಮಕ್ಕಳು ಸುಸ್ತಾಗಿ ಬಿದ್ದೋಗೋರು ಎಷ್ಟೋ ಜನ ಅಲ್ಲಿ, ಆಗ್ತಿಲ್ಲ ಅಂತ ರಿಟರ್ನ್ ವಾಪಸ್ ಹೋಗೋರು ಎಷ್ಟೋ ಜನ. ಅಷ್ಟು ಕಷ್ಟಪಟ್ಟು ಆ ತಾಯಿ ದರ್ಶನಕ್ಕೆ ಕಾಯ್ಕೊಂಡು ನಿಂತಿರ್ತಾರೆ. ನಿಜಕ್ಕೂ ಆ ತಾಯಿಗೆ ಎಷ್ಟು ನಮನ ಹೇಳಿದ್ರೂ ಸಾಲಲ್ಲ. ದಯವಿಟ್ಟು ಇದೊಂದು ಪರಿಸ್ಥಿತಿನ ಸರಿ ಮಾಡಿಬಿಟ್ರೆ ಸಾಕು. ಅಲ್ಲಿರೋ ಪೊಲೀಸ್ ಸಿಬ್ಬಂದಿಗಳಾಗಿರ್ಬೋದು ಅಥವಾ ಅಲ್ಲಿ ನಡೆಸೋ ಆಡಳಿತ ಮಂಡಳಿಯವರಾಗಿರ್ಬೋದು, ಅದೊಂದು ರಿಕ್ವೆಸ್ಟ್ ಅವ್ರಿಗೆ ನನ್ನ ಕಡೆಯಿಂದ ಅಪ್ಪ. ಹಾಗಾಗಿ ನಂತರ ಕೊನೆಗೂ ನಾವು ದೇವ್ರ ದರ್ಶನಕ್ಕೆ ಹೋದ್ವಿ. ಅಷ್ಟೆಲ್ಲ ನಾವು ಕಷ್ಟಪಟ್ಕೊಂಡು ಬಂದಿರ್ತೀವಲ್ವ, ಈ ಒಂದು ಅಲಂಕಾರನ, ಆ ತಾಯಿ ವೈಭವನ ನೋಡಿದ ತಕ್ಷಣ ನಾವು ಪಟ್ಟಿರೋ ಕಷ್ಟ ಎಲ್ಲ ಮರ್ತೇ ಹೋಗ್ಬಿಡುತ್ತೆ. ಅಷ್ಟೂ ಸುಂದರವಾಗಿ ಇರುತ್ತೆ ಅಲಂಕಾರಗಳು. ಒಂದು ದಿನ ಎಲ್ಲ ಹೂವಿನ ಅಲಂಕಾರ ಮಾಡಿರ್ತಾರೆ, ನೆಕ್ಸ್ಟ್ ವಾರ ಹಣ್ಣಿನ ಅಲಂಕಾರ ಮಾಡಿರ್ತಾರೆ, ನೆಕ್ಸ್ಟ್ ವಾರ ಬರೀ ಎಲೆಗಳಿಂದನೇ ಅಲಂಕಾರ ಮಾಡಿರ್ತಾರೆ. ಒಂದೊಂದು ಸರಿಗೆ ಒಂದೊಂದು ಡಿಫ್ರೆಂಟು ಅಲಂಕಾರಗಳನ್ನ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಅದು ವೈಭವ ನೋಡೋದಕ್ಕೇ ಒಂದು ಚೆಂದ. ಈ ಒಂದು ಕಣ್ಣಿಗೆ ಸೆಳೆಯುವಂಥ ಆಕರ್ಷಣೆನ ನೋಡಲಿಕ್ಕೆ ಒಂದು ಆನಂದ. ಹೀಗೆ ನಾವು ದೇವಸ್ಥಾನಕ್ಕೆ ಹೋದ್ವಿ. ಫಸ್ಟ್ ಎಂಟ್ರೆನ್ಸಲ್ಲಿ ಆ ಕಡೆ ಈ ಕಡೆ ನಂದಿನಿ ಮತ್ತು ದುರ್ಗಿ ಒಂದು ಸ್ಟ್ಯಾಚು ಇರುತ್ತೆ. ನಂತರ ಅಲ್ಲಿ ಗಣಪತಿ ದೇವಸ್ಥಾನ ಇರುತ್ತೆ, ಚಿಕ್ಕದು ಒಂದು ಮೂರ್ತಿ. ಅದು ಈಗ ಒಳಗಡೆ ಎಂಟ್ರೆನ್ಸ್ ಹೋದ ತಕ್ಷಣ ಅಮ್ಮ ಅನ್ನೋ ಒಂದು ಡಿಸೈನಲ್ಲಿ ಇದೇ ಫಸ್ಟ್ ಟೈಮ್ ಈ ಥರ ಮಾಡಿರೋದು. ಮುಂಚೆ ಎಲ್ಲ ಒಂದು ಹೂವಿನಲ್ಲಿ ವೆರೈಟಿಯಾಗಿ ಡಿಸೈನ್ ಡಿಸೈನ್ ಥರ ಮಾಡ್ತಾಯಿದ್ರು. ಈ ಸಲ ಒಂದು ಸ್ವಲ್ಪ ಡೆಕೋರೇಟಾಗಿ ತುಂಬಾ ಚೆನ್ನಾಗಿ ಮಾಡಿದರು, ಖುಷಿ ಆಯಿತು. ಪ್ರತಿ ವರ್ಷವೂ ಒಂದೊಂದು ಥರ ಡಿಸೈನ್ ಆಗಿ ಮಾಡ್ತಾರೆ. ಈ ಹೂವಿನ ಅಲಂಕಾರ ಮಾಡಿದವರಿಗೆ ತುಂಬ ಹೃದಯದ ಧನ್ಯವಾದಗಳು. ತಾಯಿ ಕಡೆಯಿಂದನೂ ನಮ್ಮ ಕಡೆಯಿಂದನೂ ಪ್ರತಿಯೊಬ್ಬ ವೀಕ್ಷಕರ ಕಡೆಯಿಂದನೂ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಸೆಲ್ಫಿ ತೊಗೊತಿರ್ತಾರೆ, ಫೋಟೋಸ್ ತಗೋತಿರ್ತಾರೆ. ಅಷ್ಟು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಏನಪ್ಪ ಅಂದರೆ ಅಲ್ಲಿ ತಾಯಿ ದರ್ಶನ ಮಾಡೋದಕ್ಕೆ, ಪೂಜೆ ಮಾಡೋದಕ್ಕಂತೂ ಅವಕಾಶ ಇಲ್ಲ. ಅಟ್ಲೀಸ್ಟ್ ಒಂದು ಮಂಗಳಾರತಿ ತೊಗೊಳೋದಕ್ಕೂ ಬಿಡಲ್ಲ ಅಲ್ಲಿ. ಅಷ್ಟೂ ಕಷ್ಟಪಟ್ಕೊಂಡು ಹೋದ್ರೂ ನಾವು 5 ನಿಮಿಷದಲ್ಲಿ ಆ ತಾಯಿನ ಕಣ್ ತುಂಬಿಸ್ಕೋಬೇಕು, ಆ ತಾಯಿನ ದರ್ಶನ ಮಾಡಬೇಕು. ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂತಂದರೆ ನಮಗೆ ಗರ್ಭಗುಡಿಲಿರುವಂಥ ದೇವ್ರನ್ನೂ ಕೂಡ ನೋಡಲಿಕ್ಕೆ ಆಗೋದಿಲ್ಲ. ನಾವು ಉತ್ಸವ ಮೂರ್ತಿ ಅಂತ ಏನಿರುತ್ತೋ ಅದನ್ನು ಇಟ್ಟು ಅದನ್ನು ಕೂಡ ದರ್ಶನಕ್ಕೆ ಬಿಡ್ತಾರೆ. ಕಾರಣ ಏನಂದರೆ ಅವ್ರದ್ದು ಏನೇನಿರುತ್ತೆ ಪೂಜೆ ಪುನಸ್ಕಾರಗಳೆಲ್ಲ ಮಾಡಬೇಕಿರುತ್ತಲ್ಲ, ಹಾಗಾಗಿ ಅದನ್ನು ಅಲ್ಲಿ ಒಳಗಡೆ ಮಾಡ್ಕೊಂಡಿರ್ತಾರೆ. ಈಚೆ ಕಡೆ ಗರ್ಭಗುಡಿ ಹತ್ರನೇ ಈಚೆ ಕಡೆ ಆದಂಗೆ ಉತ್ಸವ ಮೂರ್ತಿಯನ್ನು ಅಲಂಕಾರ ಮಾಡಿ ಇಟ್ಬಿಟ್ಟಿರ್ತಾರೆ. ಕೊನೆಗೂ ನಾವು ಈಚೆ ಬರೋ ಅಷ್ಟರಲ್ಲಿ 7:30 ಆಗೋಗಿತ್ತು. ನಂತರ ಪ್ರಸಾದನೂ ಇಲ್ಲ, ಏನೂ ಇಲ್ಲ. ತೊಗೊಂಡಿರೋ ಲಾಡು ಪ್ರಸಾದನೇ ಕುಂಕುಮನೇ ತೊಗೊಂಡು ಈಚೆ ಬಂದು ತಿಂದ್ಕೊಂಡು ಕಡಲೆಪುರಿ ತಗೊಂಡು ಹೋಗ್ತಾ ದಾರೀಲಿ ಉದ್ದಕ್ಕೂ ತಿಂದ್ಕೊಂಡು ಹೋಗೋಣ ಅಂತ ಹೇಳಿ ನಮ್ಮ ಮನೆಯವರು ಕಡಲೆಪುರಿ ತೊಗೊಂಡ್ರು.
ತುಂಬಾ ಕತ್ತಲಾಗಿತ್ತು. ಅಷ್ಟು ಕತ್ತಲಿದ್ರೂ 7:30 8 ಗಂಟೆ ಆಗಿದೆ. ಅಷ್ಟು ಹೊತ್ತಲ್ಲೂ ಕೂಡ ಅಂತ ಹತ್ತಿ ಬರೋರಿದ್ದಾರೆ, ಮತ್ತು ಕುಂಕುಮ ಹಚ್ಕೊಂಡು ಬರೋರು ಇದ್ದರು. ನನಗೆ ಫಸ್ಟ್ ಟೈಮ್ ನಾನು ಇಷ್ಟು ತಡವಾಗಿ ದೇವ್ರ ದರ್ಶನ ಆಗಿದ್ದು ಕೂಡ, ಅಥವಾ ಅಂತಕ್ಕೆ ಹೋಗಿ ಬೆಳಗ್ಗೆ ಹೋದವರು ಸಂಜೆ ಇಳಿಯುವ ಹೊತ್ತಲ್ಲೂ ಈ ಟೈಮಲ್ಲೂ ಕುಂಕುಮ ಹಚ್ತಾ ಇದ್ದಾರೆ ಅಂತ. ಆಫೀಸ್ಗೆ ಹೋಗೋರೆಲ್ಲ ಇರ್ತಾರೆ ಅನಿಸುತ್ತೆ, ಹೊರಗಡೆಯಿಂದ ದೂರದಿಂದ ಬಂದಿರೋರು ಇರ್ತಾರೆ ಅಂತ ಅನಿಸುತ್ತೆ. ಅವರೆಲ್ಲ ಆಶ್ಚರ್ಯ ಆಯಿತು ನನಗೆ, ಇಷ್ಟು ಗಂಟೆ ಆದ್ರೂ ಇನ್ನೂ ದರ್ಶನಕ್ಕೆ ಬರ್ತಾ ಇದ್ದಾರೆ ತಾಯಿ ದರ್ಶನ ಮಾಡಲಿಕ್ಕೆ ಅಂತ ಹೇಳಿ. ನಂತರ ಈ ಥರ ಎಲ್ಲ ಕಲ್ಲುಗಳಲ್ಲಿ ಪ್ರತಿಯೊಂದು ಕಲ್ಲಲ್ಲೂ ನಂಬರ್ಸ್ಗಳನ್ನ ಹಾಕಿದ್ದಾರೆ. 100, 200, 600, 1000 ತನಕನೂ ಹಾಕಿದ್ದಾರೆ. ಅದು ಮಳೆ ಬಂದು ಎಲ್ಲ ಕುಂಕುಮ ಎಲ್ಲ ಮುಚ್ಕೊಂಡ್ಬಿಟ್ಟಿತ್ತು, ಇದೊಂದು ಕಾಣಿಸ್ತಿತ್ತು. ಇಲ್ಲಿ ಪಾಂಡವರ ಮೆಟ್ಟಿಲು ಅಂತಲೂ ಕೂಡ ಇತ್ತು. ಪಾಂಡವರು ಅಜ್ಞಾತವಾಸಕ್ಕೆ ಹೋಗಿದ್ದಾಗ ವನವಾಸದಲ್ಲಿ ಅವರು ಇಲ್ಲಿ ಬಂದಾಗ ಸಂಚರಿಸಿದಾಗ ಅವರ ನೆನಪಿಗಾಗಿ ಇದನ್ನು ಕೆತ್ತನೆ ಮಾಡಿದ್ದು ಅಂತ ಒಬ್ಬರು ಹೇಳಿದರು ಇದ್ರದ್ದು. ಹಾಗಾಗಿ ಅದನ್ನು ನಿಮಗೆ ಕ್ಲಿಪ್ಪಿಂಗ್ನ ತೋರಿಸಿರೋದು. ನಂತರ ನಾವು ಕೆಳಕ್ಕೆ ಇಳಿದು ಬಂದ್ವಿ. ಬೆಳಗ್ಗೆ ಹೋಗಬೇಕಾದ್ರೆ ತಾಯಿ ದರ್ಶನಕ್ಕೆ ನಾವು ಇಲ್ಲಿ ಕೈ ಮುಗಿಯೋದಕ್ಕೂ ಬಿಡ್ತಿರ್ಲಿಲ್ಲ. ಈ ಸಂಜೆ ಟೈಮಲ್ಲಿ ಒಬ್ಬರು ಪೊಲೀಸರು ಇರಲಿಲ್ಲ, ಎಲ್ಲ ಹೊರಟೋಗ್ಬಿಟ್ಟಿದ್ರು ಬಿಟ್ಬಿಟ್ಟು. ನಂತರ ಎಲ್ಲ ಆರಾಮಾಗಿ ಇನ್ನು ಉಳಿದವ್ರು ಬಂದವರೆಲ್ಲ ಅಚ್ಚುಕಟ್ಟಾಗಿ ಪೂಜೆ ಮಾಡ್ತಾಯಿದ್ರು ಎಲ್ಲರೂ ಚೆನ್ನಾಗಿ. ನಾನು ಕೂಡ ಹೋಗಿ ಕೈ ಮುಗಿದು ದರ್ಶನ ಮಾಡಿ ನಮಸ್ಕಾರ ಮಾಡಿ ನಾವು ಮನೆಗೆ ಹೊರಟ್ವಿ. ಇದು ಲಾಸ್ಟ್ ಕ್ಲಿಪ್ಪಿಂಗ್ ಆಗಿತ್ತು. <laughs> ಎಷ್ಟು ಖುಷಿಯಾಯಿತು ಅಂತಂದರೆ ಲಾಸ್ಟಲ್ಲಿ ನೋಡಲಿಕ್ಕೇನೂ ಬಿಡ್ತಿರ್ಲಿಲ್ಲ, ಎಲ್ಲ ನೂಕಾಟ ತಳ್ಳಾಟ, ಅಷ್ಟು ರಶ್ ಇರುತ್ತೆ. ಸಂಜೆ ಆಗ್ತಾ ಹೋದರೆ ಒಬ್ಬರೂ ಇರೋದಿಲ್ಲ, ಒಂದು ಪ್ರಸಾದ ಕೊಡೋರು ಇರಲಿಲ್ಲ, ಯಾರಂದ್ರೆ ಯಾರೂ ಇರಲಿಲ್ಲ ಅಲ್ಲಿ, ಅಷ್ಟು ಖಾಲಿ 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 ಎಲ್ಲ. ಹೋಗೋರು ಮಾತ್ರ ಹೋಗ್ತಾನೇ ಇದ್ದರು, ಬರೋರೆಲ್ಲ ಇಷ್ಟು ಖಾಲಿ ಕತ್ತಲೆ ಅಂತಂದ್ರೂ ಬರೋರು ಬರ್ತಾನೇ ಇದ್ದಾರಲ್ಲ ಅಂತ ಅಂದ್ಕೊತಿದ್ವಿ. ಖುಷಿಯಾಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಒಂದು ಸ್ತೋತ್ರದ ಮುಖಾಂತರ ನಾನು ಈ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ನಮಸ್ಕಾರ.
ಜಯ ಮಂಗಳ ದಿವ್ಯಾಂಗಿ, ಜಯ ಮಂಗಳ ದೀಪಿಕೆ, ಜಯ ಮಂಗಳ ಚಾರಿತ್ರಿ, ಜಯ ಮಂಗಳದಾಯಿನಿ, ನಮಃ ಪರಮ ಕಲ್ಯಾಣ ಗುಣಸಂಚಾಯ ಮೂರ್ತಯೇ, ತ್ವತಃ ಖಲು ಸಮುತ್ಪನ್ನಂ ಜಗತ್ವಾಯೇ ವಲಯತೆ, ತ್ವದೀಮ್ನಾ ಕಃ ಫಲಂ ದಾತುಮೀಶ್ವರೋಪಿ ನ ಶತ್ರುಘ್ನಯಾತ್. ಜನ್ಮ ಪ್ರಬುದ್ಧಿ ದೇವೀಶಿ ಜನೋಯಹಂ ತ್ವದುಪಾಶ್ರಿತಃ, ಅತೋಸ್ಯ ತವ ಭಕ್ತವ್ಯ ನಿರ್ವತ್ತಾಯ ಮನೋರಥಂ.